ಒನ್ ಆಫ್ ಮೈ ಸೀನ್ ಜೊತೆ ತುಂಬ ಇಮೋಷನಲ್ ಅಂಡ್ ಆಲ್ಸೋ ತುಂಬ ಕಷ್ಟ ಟು ಪರ್ಫಾಮ್ ದಟ್ ಸೀನ್ ಸೊ ಐ ಥಿಂಕ್ ದಟ್ ಸೀನ್ ವಾಸ್ ಅ ಡಿಫಿಕಲ್ಟ್ ಒನ್ ಆ್ಯಂಡ್ ಪೀಪಲ್ ಆರ್ ಲವ್ ಆಲ್ರೆಡಿ ಅಪ್ರಿಶಿಯೇಟಿಂಗ್ ಮೀ ಫಾರ್ ದಟ್ ಲೆಟ್ ಸಿಂಡ್ ಖಂಡಿತ ನೆಕ್ಸ್ಟ್ ಕನ್ನಡ ಫಿಲ್ಮ್ ಫಾರ್ ಶ್ಯೋರ್ ವೆರಿ ವೆರಿ ಸೂನ್ ಐ ಲವ್ ಮೈಟ್

ಕಾನ್ಸೆಪ್ಟ್ ಸೊ ಒಂದು ಹುಡುಗ ಒಂದು ಹುಡುಗಿನ ಎಷ್ಟು ಯಾವ ರೀತಿ ಪ್ರೀತಿಸ್ಬೋದು ಆ ಥರ ಒಂದು ಪ್ರೀತಿ ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋದಕ್ಕೆ ಲವ್ಲಿ ಮೂವಿ ಚೆನ್ನಾಗಿದೆ ಯೂತ್ಸ್ಗೆಲ್ಲ ತುಂಬ ಇಷ್ಟ ಆಗುತ್ತೆ ನಾವು ಆ್ಯಕ್ಚುಲಿ ಇಂಥ ಪೇರ್ಸ್ನ ನಾವು ನೋಡ್ತಾ ಇರ್ತೀವಿ ಬಟ್ ಆನ್ ಸ್ಕ್ರೀನ್ ಇಷ್ಟು ಹಾನೆಸ್ಟ್ ಆಗಿ ಒಂದು ಪೇರ್ನ ಆ್ಯಂಡ್ ಒಂದು ಸ್ಟೋರಿನ ಲವ್ಲಿನಲ್ಲಿ ನೋಡ್ಬೋದು ಸೊ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ಆಲ್ರೆಡಿ ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ಬಂದು ಅಷ್ಟೇ ಥ್ಯಾಂಕ್ ತುಂಬಾ ವರ್ಷಗಳ ಕನಸು ತುಂಬಾ ವರ್ಷಗಳ ಶ್ರಮ ಈ ಒಂದು ಬಗ್ಗೆ ಹೇಳೋದ್ರೆ ಮೂರು ವರ್ಷ ಸತತವಾಗಿ ಇಡೀ ತಂಡ ಶ್ರಮ ಹಾಕಿ ಕಷ್ಟಪಟ್ಟು ಇಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಮಾಡಿರ್ತಕ್ಕಂತ ಈ ಒಂದು ಸಿನಿಮಾ ಆ ಸಿನಿಮಾ ಚೆನ್ನಾಗಿದೆ ಒಳ್ಳೆ ಸಬ್ಜೆಕ್ಟ್ನ ಆಯಿಸ್ಕೊಂಡಿದ್ದೀವಿ ತುಂಬ ಚೆನ್ನಾಗಿ ತೆಗೆದಿದೆ ಮೂಡ್ದು ಮೂಡ್ ಬಂದಿದೆ ಅನ್ನೋದು ಅಂತೂ ಇತ್ತು ಅದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಕುತೂಹಲ ಆ ಒಂದು ಆ್ಯಂಗ್ ಒಂದು ಟೆನ್ಷನ್ ಇದೇ ಇತ್ತು ಬಟ್ ಇಷ್ಟು ಒಳ್ಳೆ ಓಪನಿಂಗು ಇಷ್ಟು ಚೆನ್ನಾಗಿ ಜನ ಸ್ಪಂದಿಸ್ತಿರೋದು ಆ್ಯಂಡ್ ಅವರು ಸಿನಿಮಾ ನೋಡ್ಬೇಕಾದ್ರೆ ಕನೆಕ್ಟ್ ಆಗ್ತಿರೋ ರೀತಿ ಆ್ಯಂಡ್ ಎಸ್ಪೆಷಲಿ ನಾನು ಫಸ್ಟ್ ಡೇ ಫಸ್ಟು ಅನುಪಮಕ್ಕೆ ಬಂದಿದ್ದೆ ಸೊ ಇಲ್ಲಿ ಆ ಸೆಲೆಬ್ರೇಷನ್ಸ್ ಓಪನಿಂಗಲ್ಲೇ ಆ ಸೆಲೆಬ್ರೇಷನ್ಸ್ ಆಗಲಿ ಮತ್ತು ಸಿನಿಮಾ ನೋಡ್ಬೇಕಾದ್ರೆ ಆಡಿಯನ್ಸ್ ರಿಯಾಕ್ಷನ್ ಆಗಲಿ ಆ್ಯಂಡ್ ಇದು ಆ ಒಂದು ಕಾಮಿಡಿ ಎಪಿಸೋಡ್ಸ್ಗೆ ಅವ್ರು ನಗೋದಾಗಲಿ ಅಥವಾ ಸೀರಿಯಸ್ ಎಪಿಸೋಡ್ಸ್ಗೆ ಪಿನ್ ಡ್ರಾಪ್ ಸೈಲೆನ್ಸ್ ಇಡೀ ಥಿಯೇಟ್ರು ಫುಲ್ ಹೌಸ್ ಇದ್ರು ಪಿನ್ ಡ್ರಾಪ್ ಸೈಲೆನ್ಸ್ ಆಗೋದಾಗ್ಲಿ ಆ್ಯಂಡ್ ಅವರು ಎಮೋಷನಲ್ ಆಗಿ ಕಣ್ಣಲ್ಲಿರಾಗ್ತಿರೋದು ಇದೆಲ್ಲ ನೋಡಿದಾಗ ಇದು ಇದಕ್ಕೆ ಅಲ್ವಾ ಪಾದು ಇದಕ್ಕೋಸ್ಕರ ಒಂಥರ ನಾವು ಬದುಕ್ತಾ ಇರೋದು ಇದಕ್ಕೋಸ್ಕರ ಅಲ್ವಾ ಅನ್ನೋ ರೀತಿ ಒಂದು ಏನು ಮತ್ತೆ ಜೀವ ಸಿಕ್ಕಂಗೆ ಆಯಿತು ತುಂಬ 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 ಥ್ಯಾಂಕ್ಸ್ ಎಲ್ರಿಗೂ ನಮ್ಮ ಈ ಒಂದು ಹೆಮ್ಮೆಯ ಸಿನಿಮಾ ಇವತ್ತಿಂದ ನಿಮ್ಮದು ಅಂತ ಹೇಳ್ತಿದ್ದೆ ಆ್ಯಂಡ್ ಅದನ್ನ ನಿಮ್ದಾಗಿಸ್ಕೊಂಡದಕ್ಕೆ ತುಂಬ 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 ಹೃದಯ ಧನ್ಯವಾದಗಳು ಲವ್ ಯು ಆಲ್ ಸರ್ ಇಂಟರ್ವೆಲ್ ಬ್ಲಾಕ್ ನಂತರ ಒಂದು ಟ್ವಿಸ್ಟು ಇಂಟರ್ವೆಲ್ಗೆ ಒಂದು ಜನಕ್ಕೆಲ್ಲ ಒಂದು ಬೇರೆ ರೀತಿನೇ ಕ್ವಶನ್ ಸ್ಟಾರ್ಟ್ ಆಗಿಬಿಡತ್ತೆ ಆ ಕತೆ ಕೇಳಿದಾಗ ನಿಮ್ಗೆ ಹೇಗೆ ಅನಿಸಿತ್ತು ನಾವು ಲೀಕ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ ಅಷ್ಟೇ ಖಂಡಿತ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಕತೆ ಕೇಳಿದಾಗ ಫಸ್ಟ್ ಕೇಳಿದಾಗಲೇ ಇದ್ರ ಸುತ್ತಾನೆ ಕಥೆ ಅಂತ ನನಗೆ ಗೊತ್ತಿದ್ದರಿಂದ ತುಂಬ ಹೆವಿ ಹೆಚ್ಚಿನ ನನಗೆ ಹೆಂಗೂ ಇದನ್ನು ಎಕ್ಸಿಕ್ಯೂಟ್ ಮಾಡೋದು ಅಂತ ಕೇಳಿದ್ದೆ ಒಂದು ಸ್ಟ್ರಕ್ಚರ್ ಬರ್ಕೊಂಬ ಆಮೇಲಿಂದ ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ದೆ ಒಂದು ಸ್ಟ್ರಕ್ಚರ್ ಬಂದು ಕೇಳುವಾಗ ಐ ವಾಸ್ ಸೋ ಎಕ್ಸೈಟೆಡ್ ಇದಕ್ಕೆ ಒಳ್ಳೆಯ ಪ್ರೊಡ್ಯೂಸರ್ಸ್ ಸಿಗಬೇಕಪ್ಪ ಈ ಸಿನಿಮಾ ಮಾಡಿದ್ರೆ ಹಂಗೆ ಮಾಡಬೇಕು ಅಂತ ಹೇಳಿದ್ದೆ ಅದಕ್ಕೆ ಆಸೆ ಪಟ್ಟಿದ್ದೆ ಹಂಗೆ ನಾವು ಅನ್ಕೊಂಡಂಗೆ ಅಷ್ಟೇ ಒಳ್ಳೆ ಪ್ರೊಡಕ್ಷನ್ ಹೌಸ್ ನಮ್ಮ ಜೊತೆಯಾಗಿ ನಿಲ್ತು ಈ ಒಂದು ಸಿನಿಮಾ ಇವತ್ತು ಇಷ್ಟು ಮಟ್ಟಕ್ಕೆ ಮೂಡಿ ಬಂದಿದೆ ಇಷ್ಟು ಮಟ್ಟಕ್ಕೆ ಆಗಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ತಂಡದ ಶ್ರಮ ಜೊತೆಗೆ ನಮ್ಮ ಬೆನ್ನೆಲು ಬಗ್ನಿಂದ ನಮ್ಮ ನಿರ್ಮಾಪಕರು ಸಿನಿಮಾಗೆ ಕೇಳಿದ್ದು ಎಲ್ಲವನ್ನೂ ಅಗತ್ಯ ಇರೋದೆಲ್ಲವನ್ನು ಪೂ ಅಚ್ಚುಕಟ್ಟಾಗಿ ಪೂರೈಸಿ ಇಷ್ಟು ಕ್ವಾಲಿಟಿಯಿಂದ ಒಂದು ಸಿನಿಮಾನ ಕಟ್ಕೊಡೋಕೆ ನಮಗೆ ನಮಗೆ ಸಾಧ್ಯ ಆಯಿತು ಸೊನ್ನೆ ಮೇಡಮ್ ನೋಡಿದ್ರು ಇವತ್ತು ಕೂಡ ಬಂದಿರೋ ಫಸ್ಟೆ ಫಸ್ಟ್ ಶೋ ನೋಡೋಕ್ಕೆ ಆಡಿಯನ್ಸ್ ಏನಂದ್ರು ಅವರು ಅಂದರೆ ಅವ್ರ ರಿಯಾಕ್ಷನ್ ಆ್ಯಕ್ಚುಲಿ ಶೇರ್ ಮಾಡಿದರು ನೋಡಿರ್ತೀರ ವೆರಿ ಇಮೋಷನಲ್ ನಿನ್ನೆ ನೋಡಿ ಎಮೋಷನಲ್ ಆಗಿ ಹಾಕಿದವರು ಇವತ್ತು ಬಂದ್ಬಿಟ್ಟು ಮತ್ತೆ ಮತ್ತೆ ಸಿನಿಮಾ ನೋಡ್ತಾ ಹೇಳ್ತಾ ಇದ್ದಾರೆ ನನಗೆ ಅಯ್ಯೋ ಓಕೆ ನನ್ನ ಹೆಂಡತಿ ಹೇಳೋದು ಸ್ವಲ್ಪ ಕಷ್ಟ ಅಂಡ್ ಒಬ್ಬ ಪ್ರೇಕ್ಷಕರು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಾಗ ತುಂಬ ಇಷ್ಟನೂ ಆಗುತ್ತೆ ಸೊ ದಟ್ಸ್ ಮೇ ಬಿ ಈ ಸಿನಿಮಾಗೆ ಸರ್ ಇಲ್ಲಿ ಬೆಂಗಳೂರು ಸೆಲೆಬ್ರೇಷನ್ ಆಗಿ ನೋಡಿದ್ದೀವಿ ಆಲ್ ಓವರ್ ದ ಮೈಸೂರಲ್ಲಿ ಕೂಡ ಸೆಲೆಬ್ರೇಷನ್ ಆಗ್ತದೆ ಎಲ್ಲ ಸೆಲೆಬ್ರೇಷನ್ ಇದು ವಿಶೇಷ ಹೇಳ್ತೀರಾ ನನಗೆ ಈ ಅಭಿಮಾನಕ್ಕೆ ನಾನು ರೂಣಿ ಅಂದರೆ ಎಲ್ಲೋ ನಾನು ಯಾವತ್ತೂ ಆಸೆ ಆಸೆ ಆಕಾಂಕ್ಷೆ ಇಟ್ಕೊಂಡೇ ಇರಲಿಲ್ಲ ಆರ್ಟಿಸ್ಟ್ ಆಗಬೇಕು ಕಲಾವಿದ ಆಗಬೇಕು ಅಂತ ಸಿನಿಮಾಗೆ ಬರ್ತೀನಿ ಅಂತ ಗೊತ್ತಿಲ್ಲದೆ ಇರೋನು ಸಿನಿಮಾಗ್ ಬಂದು ಈ ಸತತವಾಗಿ ಒಂದು ದಶಕಗಳ ದಶಕಗಳ ಕಾಲ ಶ್ರಮಿಸಿ ದುಡಿದು ಒಂದಷ್ಟು ಏನೋ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿತ್ತು ಇಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿರಲಿಲ್ಲ ಇಷ್ಟು ಒಳ್ಳೆ ಓಪನಿಂಗ್ ಇಷ್ಟು ಜನ ಅಂದರೆ ಶೋಗಳು ಬೇರೆ ಬೇರೆ ಕಡೆ ಹೌಸ್ಫುಲ್ ಆಗಿ ಅವರೆಲ್ಲರೂ ಈ ಥರ ಕೊಡ್ತಿರೋ ರಿಯಾಕ್ಷನ್ ಸೊ ನೆಕ್ಸ್ಟ್ ಲೈಕ್ಸ್ ಅಂತ ಎಲ್ಲ ಕಡೆ ಹೋಗ್ತೀವಿ ಅವರು ಇಷ್ಟು ಪ್ರೀತಿ ತೋರಿಸಿದಾರೆ ಅವ್ರನ್ನ ಹೋಗಿ ಭೇಟಿ ಮಾಡಲಾರ ನನಗೆ ಬಿದ್ದೆ ಬರಲ್ಲ ಇವತ್ತು ಸದ್ಯಕ್ಕೆ ಬೆಂಗಳೂರು ನಾಳೆ ನಾಳಿದ್ದು ಈ ತುಮಕೂರು ಮೈಸೂರು ಮಂಡ್ಯ ಮದ್ದೂರು ಈ ಕಡೆ ಮತ್ತೆ ಕಮಿಂಗ್ ಬೇಕಲ್ಲಿ ನಾರ್ತ್ ಕರ್ನಾಟಕ ಎಲ್ಲ ಕಡೆ ಹೋಗ್ತೀವಿ ಅವ್ರಿಗೆ ಥ್ಯಾಂಕ್ಸ್ ನಿಮ್ಮ ತಮ್ಮ ಬಗ್ಗೆ ನನಗೆ ಅವನ ಬಗ್ಗೆ ಕೆಲಸ ಗೊತ್ತಿತ್ತು ನನಗೆ ಅವನ ಕೆಲಸ ಇಷ್ಟ ಆಗೇ ನಾನು ಮನೆಯವನಾಗಿ ನನ್ನ ಅಂದರೆ ಪರಿಚಯ ಸೆಟ್ಟಲ್ಲಿ ಒಬ್ಬ ಅಸ್ಟೆಂಟ್ ಡೈರೆಕ್ಟ್ರಿಗೆ ಅಷ್ಟೇ ಗೊತ್ತು ನನಗೆ ಅವ್ನು ಕೆಲಸ ಮಾಡ್ತಿದ್ದ ರೀತಿ ನೋಡಿ ಬಾಚಿನ ಜೊತೆಗಿರೋ ನೋಡೋಣ ಒಂದು ಏನೋ ಒಂದು ಮಾಡೋಣ ಜೀವನದಲ್ಲಿಂದ ಶುರುವಾಗಿದ್ದ ಜರ್ನಿ ಮಕ್ಳು ಸಿನಿಮಾ ಸೆಟ್ಟಲ್ಲಿ ಅವನ ಕಾರ್ಯವೈಖರಿ ಅವನ ನಿಷ್ಠೆ ಅವನ ದ ವೇ ಹಿ ಡ್ರೀಮ್ಸ್ ದ ವೇ ಹಿ ವಿಜುವಲೈಸಸ್ ಎಲ್ಲವೂ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಆ್ಯಂಡ್ ಆ ನಂಬಿಕೆಯಿಂದನೇ ಅವನ ಕಥೆ ಒಂದ್ಸಲಿ ನರೇಟ್ ಮಾಡಿದ ಅಷ್ಟೇ ಮಗ ಮಾಡು ಇ ಏನು ಅಂದರೆ ನನಗೇರೋ ಕ್ವಶನ್ಸ್ ಇದ್ರೆ ಕೇಳ್ತೀನಿ ಬಿಟ್ಟರೆ ಇದು ನಿಮ್ಮ ಶೋ ಮಾಡು ನೀನು ನಿನ್ನ ನೀನು ನನ್ನ ಡೈರೆಕ್ಟರು ನಾನೇನು ಆರ್ಟಿಸ್ಟ್ ಅಷ್ಟೇ ನಮ್ಮ ಅಣ್ಣ ಪಾಕಿ ಸ್ಟೆಫಿ ಬಗ್ಗೆ ಸ್ಟೆಫಿ ಅಂದ್ರೆ ನೋಡಿದ್ರಲ್ಲ ನೀವು ಈ ಭಾಷೆನೇ ಬರದೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೆ ಅಂದರೆ ಏ ವಾವ್ ನನಗೆ ತುಂಬ ಡೌಟ್ ಇದ್ದು ಸ್ಟೆಫಿ ಮೇಲೆ ಸಿನಿಮಾ ಶೋ ಬಾಕಿ ಅವರೆಲ್ಲರ ಬಗ್ಗೆ ತುಂಬ ಕಾನ್ಫಿಡೆಂಟ್ ಆಗಿದೆ ಸ್ಟೆಫಿಗೆ ಕನ್ನಡ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ ನನಗೆ ಅಂದರೆ ಸಮಸ್ಯೆ ಸೆನ್ಸ್ ನಾನು ತುಂಬ ಎಮೋಷನಲ್ಲಿ ಒಂದಷ್ಟು ಸೀಕ್ವೆನ್ಸ್ಗಳಿದ್ದಾವೆ ಅದರಲ್ಲಿ ಅದನ್ನು ಲೀಡ್ ಮಾಡೋದಕ್ಕೆ ಭಾಷೆ ಗೊತ್ತಿದ್ರೆ ಸಹಾಯ ಆಗುತ್ತೆ ಭಾಷೆ ಗೊತ್ತಿಲ್ಲಾರವರು ಆ್ಯಕ್ಟ್ ಮಾಡಬಾರ್ದು ಅಂತಲ್ಲ ಭಾಷೆ ಗೊತ್ತಿದ್ರೆ ತುಂಬ ಈ ಒಂದು ಸ್ವಲ್ಪ ಈಸಿ ಆಗ್ಬೋದೇನು ಪುಲ್ ಆಫ್ ಮಾಡೋಕೆ ಆ್ಯಂಡ್ ಯಾವುದು ಒಂದು ಶೋಲ್ಡರ್ ಕ್ಯಾಂಡ್ ಇರೋಲ್ಲ ಮರಸುತ್ತೋ ಟೈಪ್ ಅಲ್ಲ ಇಲ್ಲಿ ಸಿನಿಮಾ ಕ್ಯಾರಿ ಆಗುವಂಥ ಒಂದು ಅಮೇಸಿಂಗ್ ಕ್ಯಾರೆಕ್ಟರ್ ಅದು ಒಳ್ಳೆ ಕಲಾವಿದರು ಸಿಗಬೇಕು ಅಂತ ನಾನು ಕನ್ನಡದ ಕಲಾವಿದರು ಸಿಗಬೇಕು ಅಂತ ನಾನು ಕೇಳ್ತಾ ಇದ್ದೆ ಆರು ಏಳು ತಿಂಗಳು ಹುಡುಕಾಡಿದ್ವಿ ಬಟ್ ನಮ್ಮ ಡೈರೆಕ್ಟರ್ ನನ್ನ ತಮ್ಮ ಕಡೆಗೆ ಫೈನಲ್ ಮಾಡಿದ ಸ್ಟೆಪ್ನ ಪರ್ಫಾಮೆನ್ಸ್ ನೋಡಿ ಫೈನಲ್ ಮಾಡಿದೆ ಫಸ್ಟ್ ಡೇ ಸೆಟ್ಗೆ ಹೋಗೋ ತನಕ ನಂಗೆ ಡೌಟು ನೋಡು ಇನ್ನೂ ಕಾಲ ಅನಿಸಿಲ್ಲ ಒಂದು ದಿವಸ ಪರವಾಗಿಲ್ಲ ಸೈಕಲ್ ಹೊಡ್ರೆ ರಿಸ್ಕ್ ಬೇಡ ತುಂಬ ಅಂದರೆ ಕ್ಯಾರೆಕ್ಟರ್ ಹಂಗಿದೆ ಅಷ್ಟು ಇದೆ ಆ ಕ್ಯಾರೆಕ್ಟರ್ನ ಪುಲೋಗಿ ಮಾಡಿ ನಿಜವಾಗ್ಲೂ ತಾಕತ್ತಿರೋ ಆರ್ಟಿಸ್ಟೇ ಬೇಕು ಆ್ಯಂಡ್ ಅದ್ರಲ್ಲಿ ರಿಸ್ಕ್ ತೊಗೊಳೋದು ಬೇಡ ತುಂಬ ಅಂದರೆ ಸಿನಿಮಾ ಥ್ರೂ ಔಟ್ ಬರುತ್ತೆ ಆಲ್ಮೋಸ್ಟ್ ಲೀಡ್ ರೋಲ್ ಅಂದರೆ ನಾಯಕನಿಗೆ ಸಮನಾಗಿ ಬರುತ್ತೆ ಪಾತ್ರ ಸೊ ಅಂಥ ಪಾತ್ರದಲ್ಲಿ ರಿಸ್ಕ್ ಮಾಡಬಾರ್ದು ಅಂತಿದ್ದವನು ಸೆಟ್ಟಲ್ಲಿ ಫಸ್ಟ್ ಡೇ ಪರ್ಫಾರ್ಮೆನ್ಸ್ ನೋಡೇ ತುಂಬ ಖುಷಿಪಟ್ಟೆ ಒಳ್ಳೆ ಆರ್ಟಿಸ್ಟ್ ಸೆಲೆಕ್ಟ್ ಮಾಡಿದ್ಯಾ ಅಂತ ಡೈರೆಕ್ಟರ್ ಹೇಳಿ ಇವತ್ತು ಸಿನಿಮಾ ನೋಡ್ತಿದಾರೆ ಜನ ಆಕೆ ಜೊತೆಗೆ ಅಂದ್ರೆ ಭಾವನೆಗೆ ಜನನಿ ಜೊತೆ ಬ್ಲೆಂಡ್ ಆಗಿ ಹೋಗ್ತಾ ಇದಾರೆ ವಾವ್ ಅಷ್ಟೇ ಅಲ್ಲ ಯಾವ ಭಾಷೆ ಅನ್ನೋದು ಒಂದು ಲಿಮಿಟೇಷನ್ ಆಗಲ್ಲ ಇವತ್ತು ಆರ್ಟಿಸ್ಟ್ಗೆ ದಟ್ ಇಸ್ ಫಾರ್ ಅವ್ರು ಇನ್ನೂ ಚೆನ್ನಾಗಿ ಕನ್ನಡ ಕಲ್ತು ತುಂಬಾ ಕನ್ನಡ ಸಿನಿಮಾಗಳ ಮಾಡಲಿ ಅನ್ನೋದಷ್ಟೇ ನನ್ನ ಥ್ಯಾಂಕ್ ಯು ಯು ಮಚ್